ನಾಳೆ ಕೋಲಾರ ಬಂದ್ಗೆ ಕರೆ. ಅಂಬೇಡ್ಕರ್ ಕುರಿತ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಹೇಳಿಕೆ ಖಂಡನೆ, ಸಚಿವ ಸ್ಥಾನದಿಂದ ವಜಾಕ್ಕೆ ಆಗ್ರಹ. ಕೋಲಾರ ಜಿಲ್ಲಾ ಬಂದ್ಗೆ ಕರೆ ನೀಡಿದ ಪ್ರಗತಿಪರ ದಲಿತ ಪರ ಸಂಘಟನೆಗಳು ಅಂಬೇಡ್ಕರ್ಗೆ ಅಪಮಾನ ಮಾಡಿದ್ದಾರೆಂದು ಬಂದ್ಗೆ ಕರೆ. ದಲಿತ, ಕಾರ್ಮಿಕ, ರೈತ, ಮಹಿಳಾ ಹಾಗೂ ಕನ್ನಡ ಪರ ಸಂಘಟನೆಗಳಿಂದ ಬಂದ್ಗೆ ಬೆಂಬಲ. ಬಂದ್ಗೆ ಬೆಂಬಲ ನೀಡುವಂತೆ ಕೋಲಾರ ನಗರದಲ್ಲಿ ಬೈಕ್ ರ್ಯಾಲಿ. ದಲಿತ ಪರ ಸಂಘಟನೆಗಳ ಮುಖಂಡರಿಂದ ಬೈಕ್ ರ್ಯಾಲಿ. ನಾಳೆ ಬಂದ್ಗೆ ಬೆಂಬಲ ನೀಡಲು ಮನವಿ ಘೋಷಣೆ. ಜಾತ್ಯತೀತವಾಗಿ ಬಂದ್ಗೆ ಕರೆ ನೀಡಿದ ಪ್ರಗತಿಪರ ಸಂಘಟನೆಗಳು. ಕೋಲಾರದ ನಚಿಕೇತನ ನಿಲಯದ ಆವರಣದಲ್ಲಿ ಸಭೆ ಸೇರಿದ ಸಂಘಟನೆಗಳ ಮುಖಂಡರು ನಾಳಿನ ಕೋಲಾರ ಬಂದ್ಗೆ ಜಿಲ್ಲಾ ಕಾಂಗ್ರೆಸ್ನಿಂದ ಬೆಂಬಲ ಘೋಷಣೆ. ನಾಳೆ ಅಂಗಡಿ ಮುಂಗಟ್ಟು, ಸಾರಿಗೆ ಸಂಚಾರ, ಶಾಲಾ ಕಾಲೇಜುಗಳು ಬಂದ್ ಆಗಲಿದೆ ಎಂದು ದಲಿತ ಸಂಘಟನೆ ಮುಖಂಡರ ಹೇಳಿಕೆ.
ಬಂದ್ ಬಂದ್ ಕೋಲಾರ ಬಂದ್ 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 ಕೋಲಾರ ಬಂದ್ ನಾಳೆ ಬಂದ್ ಕೋಲಾರ ಬಂದ್ ನಾಳೆ ಬಂದ್ ಕೋಲಾರ ಬಂದ್.
ಅಂಬೇಡ್ಕರ್ ವಿರೋಧಿ ಅಮಿತ್ ಶಾಗೆ ಹೇಳಿ ಧಿಕ್ಕಾರ. ಅಂಬೇಡ್ಕರ್ ವಿರೋಧಿ ಅಮಿತ್ ಶಾಗೆ ಹೇಳಿ ಧಿಕ್ಕಾರ. ಅಂಬೇಡ್ಕರ್ ಅನ್ನು ಬಿಜೆಪಿ ಚಮಚಗಳಿಗೆ ಧಿಕ್ಕಾರ. ಬಿಜೆಪಿ ಚಮಚಗಳಿಗೆ, ಬಿಜೆಪಿ ಚಮಚಗಳಿಗೆ, ಬಿಜೆಪಿ ಚಮಚಗಳಿಗೆ.
ನಾಳೆ ಕೋಲಾರ ಬಂದು ಬಂದು ಕೋಲಾರ ಬಂದೇ ಬಂದು ಬಂದ್ ಮಾಡಲೇಬೇಕು, ಮಾಡಲೇಬೇಕು. ಕೋಲಾರ ಬಂದು ಮಾಡಲೇಬೇಕು, ಮಾಡಲೇಬೇಕು.
ಸ್ವಲ್ಪ.